ತಾಲೂಕು ಬೇಕೆಂದು ಹಲವು ಕಡೆ ಹಲವು ವರ್ಷಗಳಿಂದ ಹೋರಾಟ ನಡೆದಿದೆ. ಆದರೆ ಅದ್ಯಾವುದರ ನಿರೀಕ್ಷೆಯೂ ಇಡದ ಉಳ್ಳಾಲ ಜನರಿಗೆ ಅನಿರೀಕ್ಷಿತವಾಗಿ ತಾಲೂಕು ಭಾಗ್ಯ ದೊರಕಿದೆ. ಸ್ಥಳೀಯ ಶಾಸಕರ ಗಪ್ಚುಪ್ ಕೆಲಸದ ಪ್ರತಿಫಲವಿದು ಎನ್ನುವ ಸತ್ಯವನ್ನು ಅಲ್ಲಗಳೆಯುವಂತಿಲ್ಲ. ಕ್ಷೇತ್ರ ಪುನರ್ವಿಂಗಡಣೆಯ ಸಂದರ್ಭ ಉಳ್ಳಾಲ ಮಂಗಳೂರಾಗಿ ಮಾರ್ಪಟ್ಟಿತ್ತು. ಇದರ ಪರಿಣಾಮ ಸರ್ಕಾರಿ ಕಡತಗಳಲ್ಲಿ ದಶಕಗಳಿಂದ ದಾಖಲಾಗಿದ್ದ ಕ್ಷೇತ್ರಗಳ ಪಟ್ಟಿಯಿಂದ ಉಳ್ಳಾಲ ಹೆಸರು ಅಳಿಸಿ ಹೋಗಿದ್ದರು. ಬಹುತೇಕ ಜನರಿಗೆ ಈ ವಿಚಾರ ಇಂದಿಗೂ ಗೊತ್ತೇ ಇಲ್ಲ. ಈ ನಡುವೆ ಏಕಾಏಕಿ ಉಳ್ಳಾಲ ತಾಲೂಕು ಘೋಷಣೆಯಾಗಿರುವುದು ಅಳಿಸಲ್ಪಟ್ಟ ಕ್ಷೇತ್ರದ ಜಾಗದಲ್ಲಿ ತಾಲೂಕು ನಮೂದಾಗುವ ಮೂಲಕ ಈ ಭಾಗಕ್ಕೆ ದೊಡ್ಡ ಉಡುಗೊರೆ ಸಿಕ್ಕಂತಾಗಿದೆ ಎನ್ನುತ್ತಾರೆ ನಾಸೀರ್ ನಡುಪದವು.
ನಮಗೆ ಉಳ್ಳಾಲ ತಾಲೂಕು ಘೋಷಣೆ ಆಗಿರ್ತಕ್ಕಂಥದ್ದು ಭಾಳ ಸಂತೋಷ ತಂದಿದೆ ಹಾಗೂ ನಮ್ಮ ಉಸ್ತುವಾರಿ ಮಂತ್ರಿಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಲವಾರು ಸಮಸ್ಯೆಗಳಿಗೆ ಕಂದಾಯ ಇಲಾಖೆ ಇರ್ಬೋದು, ಇನ್ನಿತರ ಯಾವುದೇ ಸಮಸ್ಯೆಗಳಿಗೆ ನಾವು ನರಿಂಗಾನದವರು ಬೀಚ್ ರೋಡಿಗೆ 10, 20, 25 ಕಿಲೋಮೀಟರ್ ದೂರಕ್ಕೆ ಹೋಗಬೇಕಾಗಿರ್ತಕ್ಕಂಥದ್ದು ಮತ್ತು ಕೇವಲ 5 ನಮ್ಮ ಬಂಟ್ವಾಳ ತಾಲೂಕಿಗೆ 6-7 ಗ್ರಾಮ ಪಂಚಾಯತಿಗೆ ಮಾತ್ರ ಬಂಟ್ವಾಳ ತಾಲೂಕು ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿತ್ತು. ಇದರಿಂದಾಗಿ ಅತಿ ಹೆಚ್ಚಿನ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಅತಿ ಹೆಚ್ಚಿನ ಜಿಲ್ಲಾ ಗ್ರಾಮ ಪಂಚಾಯತ್ಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವುದರಿಂದ ನಮ್ಮದು ಒಂದು ಚಿಕ್ಕ ವ್ಯಾಪ್ತಿ ಮಂಗಳೂರು ವಿಧಾನಸಭಾದ. ಹಾಗಾಗಿ ನಮಗೆ ಅಲ್ಲಿ ಸ್ವಲ್ಪ ನಮ್ಮ ದೈನಂದಿನ ಏನು ಸರ್ಕಾರಿ ಕಚೇರಿ ಕೆಲಸಗಳಿಗೆ ತೊಂದರೆ ಆಗ್ತಾಯಿತ್ತು. ಇದು ಘೋಷಣೆ ಆಗಿರುವುದರಿಂದ ನಮಗೆ ನಮ್ಮದೇ ಆದಂಥ ನಮ್ಮ ಕ್ಷೇತ್ರದ ನಮ್ಮದೇ ತಾಲೂಕು ಘೋಷಣೆ ಆಗಿರೋದು ಭಾಳ ಸಂತಸ ತಂದಿದೆ. ಇದರಿಂದ ಎಲ್ಲ ಜನಸಾಮಾನ್ಯರಿಗೆ ಇವತ್ತು ಮಿನಿ ವಿಧಾನಸೌಧ ಬರಲಿಕ್ಕೆ ಅವಕಾಶಗಳಿದೆ, ಕೋರ್ಟ್ ಬರಲಿಕ್ಕೆ ಅವಕಾಶಗಳಿದೆ, ಅದೇ ರೀತಿ ಅಗ್ನಿಶಾಮಕ ದಳ, ಅದೇ ರೀತಿ ಇನ್ನಿತರ ಎಲ್ಲ ಸರ್ಕಾರಿ ಸೌಲಭ್ಯಗಳು ಒಂದೇ ಸೂರಿನಡಿಯಲ್ಲಿ ಅತಿ ಸುಸಜ್ಜಿತವಾಗಿರತಕ್ಕಂಥ ಒಂದೇ ಕಟ್ಟಡದಲ್ಲಿ ಆಗಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ.
ಉಳ್ಳಾಲ ತಾಲೂಕು ಘೋಷಣೆಯಂತೂ ಆಗಿದೆ. ಮುಂದೆ ರೂಪುರೇಷೆಗಳು ಆಗಬೇಕಾಗಿದೆ. ವಿಶೇಷ ತಹಸೀಲ್ದಾರ್ ನೇಮಕವಾಗಲಿದ್ದಾರೆ. ಈ ಪ್ರಕ್ರಿಯೆ ಪೂರ್ಣಗೊಳ್ಳಲು ಕನಿಷ್ಠ ಒಂದು ವರ್ಷದ ಅವಧಿಯಾದರೂ ಬೇಕು. ನೇತ್ರಾವತಿ ಸೇತುವೆಯಿಂದ ಉಳ್ಳಾಲ ತಾಲೂಕು ಆರಂಭಗೊಳ್ಳಲಿದೆ. ತಾಲೂಕು ಕಚೇರಿ ತೊಕ್ಕೋಟು ಅಥವಾ ಉಳ್ಳಾಲ ಭಾಗದಲ್ಲಿ ನಿರ್ಮಾಣಗೊಂಡರೆ ಈ ಪ್ರದೇಶ ಜನಜಂಗುಳಿಯಿಂದ ಆವೃತವಾಗಲಿದೆ. ಅಲ್ಲದೆ ಉಳ್ಳಾಲ ನಗರಸಭೆಯೂ ಇರುವುದರಿಂದ ಸಮಸ್ಯೆ ಸೃಷ್ಟಿಯಾಗುವುದನ್ನು ಅಲ್ಲಗಳೆಯುವಂತಿಲ್ಲ. ಈ ಹಿನ್ನೆಲೆಯಲ್ಲಿ ದೂರದೃಷ್ಟಿ ಯೋಚನೆ ಹೊಂದಿರುವ ಸಚಿವರು ನಾಟೆಕಲ್, ಇರಾ, ಕಂಬಳಪದವು ಮುಂತಾದ ಗ್ರಾಮೀಣ ಭಾಗದಲ್ಲಿ ಮಿನಿ ವಿಧಾನಸೌಧ, ತಾಲೂಕು ನ್ಯಾಯಾಲಯ, ನೋಂದಣಿ ಕಚೇರಿ ನಿರ್ಮಾಣವನ್ನು ಯೋಜನೆಯಾಗಿ ಇಟ್ಟುಕೊಂಡಿದ್ದಾರೆ. ಇದು ಈ ರೀತಿ ಇದ್ದಾಗ ಮಾತ್ರ ಬಂಟ್ವಾಳ ತಾಲೂಕಿನಿಂದ ಹೊರಗುಳಿಯುವ ನಮಗೆ ಅತ್ಯಂತ ಅನುಕೂಲವಾಗಲಿದೆ ಎನ್ನುತ್ತಾರೆ ಇರಾ ಹಾಗೂ ಮುಡಿಪು ನಿವಾಸಿಗಳು.
ಉಳ್ಳಾಲ ತಾಲೂಕು ಆಯಿನ ನಿಜವಾದ ಎಂಕ್ಲೆ ಬಾರಿ ಹಾಲು ನಿಜವಾದ ಎಡ್ಡತ್ತವು ಎಂಕ್ಲೆ ನಿಜವಾದ ಒಂದು ಬಂಟ್ವಾಳನೇ ಎಡ್ಡೆ.
ಇರತ್ತಕ್ಲೆಗ್ ಎಂಚ ಅವು ಎಡ್ಡೆಪ್ಪು?
ಅದು ಇರತ್ತಕ್ಲೆ ನಿಜವಾದ ಎಂಕ್ಲೆ ಮಸ್ತ್ ಬಂಟ್ವಾಳನೇ ಉಂದು ದುಂಬುಡ್ದಿಂಚಿ ಬಂಟ್ವಾಳನೇ ಇತ್ತೀನಿ. ಬೊಕ ಮಸ್ತ್ ಮುಟ್ಟಲ್ಲ ಎಂಕ್ಲೆಗ್ ಉಳ್ಳಾಲ ಒಂಜಿ ಆತ್ ಎಂಕ್ಲೆಗ್ ಅವು ಒಂದು ಆಪುಜಿ, ಕರೆಕ್ಟ್ ಆಪುಜಿ.
ಕೊಣಾಜೆ ಮುಡಿಪುಡು ಮೀನಿ ಜಂಕ್ಷನ್ ಆನಂದ
ಕೊಣಾಜೆ ಮಿನಿ ಆಂಡಲ ಒಂಜಿ ಬೇಲೆ ಆವು, ಆಂಡ ಉಳ್ಳಾಲ ಆಂಡ ಬಾರಿ ಕಷ್ಟ ಅಂದ್
ನಿಕ್ಲೆಗ್ ಬಂಟ್ವಾಳದ ಎಡ್ಡೆ ತೋಜುಂಡ?
ಅತ್ತ ಎಂಕ್ಲೆ ಬಂಟ್ವಾಳನೇ ಎಡ್ಡೆ ತೋಜುನಿ, ಬಂಟ್ವಾಳನೇ ಎಡ್ಡೆ ತೋಜುನಿ.
ಎಡ್ಡೆ ತೋಜುಂಡು.
ಇರಟ್ಟು ಎನ್ನ ಇಲ್ಲು ಇತ್ತನ್ಲ ತಿನ್ಲ ಎಂಕ್ಲೆ ಉಳ್ಳಾಲ ಎನ್ನಂಗ ಅಗತ್ ಪೋಯರ್ನೆ ಬಾರಿ ಬಂಗ ಐಡ್ದಾದ್ ಬಂಟ್ವಾಳ ದಿಕ್ಕಂಡ ಬಾರಿ ಸುಲಭ ಎಂಕ್ಲೆಗ್ ಮಾತೆಗ್ಲ ಮಾತೆಗ್ಲ ಅನುಕೂಲ ಆದಿಪ್ಪುಂಡು. ಅಂಚ ಯಾಂಕ್ಲ ಕೇಂಡೊನ್ನೆ ದಾದಂಡ ಬಂಟ್ವಾಳನೇ ಮಲ್ಪೊಡು, ನೆಕ್ ಸಂಬಂಧಪಟ್ಟನಕ್ಲೆ ಐಕ್ ಸರಿಯಾದ ಗಮನ ಕೊರೊಡು ಪಂಡುದು ಕೇಂಡೊನ್ನೆ ಎಂಕ್ಲು.
ಇತ್ತೆ ಉಳ್ಳಾಲ ತಾಲೂಕು ಆಂಡ ಮುಡಿಪು ದತ್ತ ದೇರಳಕಟ್ಟೆ ಕೊಣಾಜೆ ಮಿನಿ ಜಂಕ್ಷನ್ ಆಪುಂಡು ಐತ ಬಗ್ಗೆ.
ಐತ್ ಬಾರಿ ಎಡ್ಡೆ ಅವು ಎಂಕ್ಲೆಗ್ ಅನುಕೂಲ ಆಪುಂಡು. ಓಲೆ ಕೊಣಾಜೆ ಇಂಚಿ ಕಂಡ ಎಂಕ್ಲೆಗ್ ಅನುಕೂಲ ಆಪುಂಡು, ಐಡ್ದ್ ಅಂಚೆ ಅಂಡ ಅನುಕೂಲ ಆಪುಜಿ. ಪೋಯರ ಬರಿಯರ ಪೂರ ಮಾತ ಸೌಕರ್ಯ ಉಂಡು. ಕೊಣಾಜೆ ಜಂಕ್ಷನ್ ಅತ್ತಂಡ ಮುಡಿಪು ಜಂಕ್ಷನ್ ಆಂಡ ಊರ್ದಕ್ಲೆ ಪೂರ ಬಾರಿ ಸೌಕರ್ಯ ಆಪುಂಡು ಪೋಯರೆ.
ನಮಗೆ ಬಂಟ್ವಾಳ ತಾಲೂಕೇ ಬೇಕು. ನಮಗೆ ಉಳ್ಳಾಲ ತಾಲೂಕಾದರೆ ಸಾಧಾರಣ ಒಂದು 20 ಕಿಲೋಮೀಟ್ರ್ ಆಗ್ತದೆ ಇಲ್ಲಿಂದ ಹೋಗಲಿಕ್ಕೆ. ಯಾವುದೊಂದು ಫೆಸಿಲಿಟಿ ಆಗಬೇಕಾದ್ರೂ ನಾವು ಇಲ್ಲಿಗೆ ಬಂಟ್ವಾಳನೇ ನಮಗೆ ಬೆಸ್ಟ್. ನಮಗೆ ಉಳ್ಳಾಲ ನಿಜಕ್ಕೂ ನಮಗೆ ಬೇಡವೇ ಬೇಡ. ನಾವು ಅದರ ಮೇಲೆ ನಾವು ಖಂಡಿತವಾಗಿ ಕಡವಾಗಿ ಖಂಡಿಸ್ತಾ ಇದ್ದೇನೆ ನಾನು.
ಈಗ ಉಳ್ಳಾಲ ತಾಲೂಕ್ ಪಂಚಾಯತ್ ಘೋಷಣೆ ಆಗಿದೆ ಹೊರತು ಅದಕ್ಕೆ ಕೇಂದ್ರ ಒಂದು ಸೆಂಟರ್ ಅಂತ ಇರಲಿ ಅಂತ ಆಗಲಿಲ್ಲ.
ಹ್ಞೂ
ಮುಡಿಪಾಗ ಸಾಧ್ಯತೆ ಉಂಟು, ಕೊಣಾಜೆ ಸಾಧ್ಯತೆ ಉಂಟು, ದೇರಳಕಟ್ಟೆ ಯಾವುದೋ ಸಾಧ್ಯತೆ ಇದೆ.
ಹಾಂ ಹಾಂ
ಈಗ ಅಂಥ ಜಂಕ್ಷನ್ಗಳು ಬಂದರೂ ಅದಕ್ಕೆ ನೀವು ವಿರೋಧಿಸ್ತೀರಾ?
ವಿರೋಧಿಸ್ತೇನೆ. ನಮಗೆ ಯಾಕಂದರೆ ನಮಗೆ ಬಂಟ್ವಾಳ ಆದರೆ ನಮಗೆ ಒಳ್ಳೆಯದು, ಬಂಟ್ವಾಳನೇ ಬೇಕು ನಮಗೆ. ಅದು ಮತ್ತೆ ಆದರೆ ಅದು ಮತ್ತೆ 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 ಅದು ಅಲ್ಲಿಗೇ ಹೋಗ್ತದೆ ವಿನಃ ಇಲ್ಲಿಗೆ ಬರುವುದಿಲ್ಲ.
ಈಗಾಗಲೇ ಕಂಬಳಪದವಿನಲ್ಲಿ ಘನವಾಹನ ತರಬೇತಿ ಕೇಂದ್ರದ ಕಾಮಗಾರಿ ನಡೆಯುತ್ತಿದ್ದು, ಮುಂದಕ್ಕೆ ಇಲ್ಲೇ RTO ಕಚೇರಿ ನಿರ್ಮಾಣದ ಗುರಿಯೂ ಇದೆ ಎನ್ನುತ್ತಾರೆ. ಸರ್ಕಾರಿ ಮಟ್ಟದ ಕಚೇರಿಗಳು ತೊಕ್ಕೋಟು ಅಥವಾ ಉಳ್ಳಾಲದಲ್ಲಿ ಸ್ಥಾಪನೆಯಾದರೆ ಸಜಿಪ, ಚೇಳೂರು, ಬೋಳಿಯಾರು ಗ್ರಾಮಸ್ಥರಿಗೆ ದೂರವಾಗುವುದರಿಂದ ಗ್ರಾಮೀಣ ಭಾಗವೇ ಸೂಕ್ತ. ಅಲ್ಲದೆ ಇಲ್ಲಿ ಜಮೀನಿಗೂ ಸಮಸ್ಯೆಯಾಗುವುದು ಎನ್ನುವುದು ಸಚಿವರ ಯೋಚನೆ. ಈ ಬಗ್ಗೆ ಸಚಿವ UT Khader ಹೇಳುವುದು ಹೀಗೆ.
ಹೊಸತೊಂದು ರೂಪ ಕೊಟ್ಟು ನನ್ನ ಬಂಟ್ವಾಳ ತಾಲೂಕು ವ್ಯಾಪ್ತಿಯ ನನ್ನ 5-6 ಗ್ರಾಮಗಳು ಯಾವುದು ಇವತ್ತು ನನ್ನ ಕ್ಷೇತ್ರದ ಬಂಟ್ವಾಳ ಗ್ರಾಮಕ್ಕೆ ಸೇರಿದೆಯಾ ಮುಡಿಪು ಹೋಬಳಿ ಮಟ್ಟದ, ಅದನ್ನು ಕೂಡ ಇವತ್ತು ಇದಕ್ಕೆ ಸೇರ್ಪಡೆ ಮಾಡಿ ಸುಮಾರು 1,20,000 ಜನಸಂಖ್ಯೆ, 25,000 ಜನಸಂಖ್ಯೆ ವ್ಯಾಪ್ತಿಯ ಈ ಒಂದು ತಾಲೂಕಾಗಿ ಪರಿವರ್ತನೆ ಮಾಡಲಿಕ್ಕೆ ಸರ್ಕಾರ ಇವತ್ತು ಒಪ್ಪಿಗೆ ಕೊಟ್ಟಿದೆ. ಅತ್ಯಂತ ಬಹಳ ಸಂತೋಷವಾಗಿದೆ. ನಾನು ಇದನ್ನು ಕೂಡ ಅತ್ಯಂತ ಗೌಪ್ಯವಾಗಿಟ್ಟಿದ್ದೆ. ಯಾಕೆಂದರೆ ನಾನೇನಾದರೂ ಇದು ಆಗ್ತದೆ ಅಂತ ಉಳ್ಳಾಲ ಆಗ್ತದೆ ಅಂತ ಹೇಳಿದರೆ ನಾಳೆ ಎಲ್ಲರೂ ಕೂಡ ಒತ್ತಡ ತರ್ತಾರೆ ಮುಖ್ಯಮಂತ್ರಿ, ಅಲ್ಲಿ ಕೊಟ್ಟಿದ್ದೀರಿ ನಮಗೆ ಯಾಕೆ ನೀವು ಕೊಡೋದಿಲ್ಲ, ಪಕ್ಕ ಪಕ್ಕದಲ್ಲಿ ಕೊಟ್ಟಿದ್ದೀರಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬಹುಶಃ ಒತ್ತಡ ತಂದಾಗ ಮತ್ತು ನನ್ನ ಕೆಲಸ ಕೂಡ ಆಗಲಿಕ್ಕಿಲ್ಲ. ಅದಕ್ಕೆ ನಾನು ಅತ್ಯಂತ ಗೌಪ್ಯವಾಗಿ ವಿಚಾರಣೆ ಇಟ್ಟುಕೊಂಡು ಮಾನ್ಯ ಮುಖ್ಯಮಂತ್ರಿಗಳ ಪ್ರತಿ ದಿವಸ ದೂರವಾಣಿ ಮತ್ತು ಮುಖ ಮಾತಾಡಿ, ನಮ್ಮ ಸಂಬಂಧಪಟ್ಟಂಥ ಪ್ರಿನ್ಸಿಪಲ್ ಸೆಕ್ರೆಟರಿ, ಚೀಫ್ ಸೆಕ್ರೆಟರಿ ಕೂಡ ಫೋನ್ ಮಾತಾಡಿಕೊಂಡು ಇವತ್ತು ಖಾತರಿಯಾಗಿ ಬಹುಶಃ ಇವತ್ತು ಆರ್ಡರ್ ಆದ ನಂತರ ಇದನ್ನು ನಾನು ಇವತ್ತೆಲ್ಲರಿಗೂ ಕೂಡ ಹೇಳ್ತಾ ಇದ್ದೇನೆ. ಇದರಿಂದ ಏನಾಗ್ತದೆ, ಅತ್ಯಂತ ಅಭಿವೃದ್ಧಿಯ ಪ್ರದೇಶ ಇವತ್ತು ನಮ್ಮ ಈ ಉಳ್ಳಾಲ ಇವತ್ತು ಆಗುವಂಥದ್ದು. ಇವತ್ತು ಇಲ್ಲಿ ತಾಲೂಕು ಕಚೇರಿ ಬರಬೇಕು, ಮಿನಿ ವಿಧಾನಸೌಧ, ಇಲ್ಲಿ ನಮ್ಮದು ತಾಲೂಕು ರಿಜಿಸ್ಟರ್ ಆಫೀಸರ್ ಬರಬೇಕು, ತಾಲೂಕು 100 ಬೆಡ್ಡಿನ ಆಸ್ಪತ್ರೆ ಆಗಬೇಕು, ತಾಲೂಕು ಮಟ್ಟದ ಕ್ರೀಡಾ ಕೂಡ ಬರಬೇಕು, ತಾಲೂಕಿನ ನಮ್ಮ ಫೈರ್ ಸರ್ವಿಸ್ ಬರಬೇಕು, ತಾಲೂಕು ಮಟ್ಟದ RTO ಕಚೇರಿ ಬರಬೇಕು, ತಾಲೂಕು ಮಟ್ಟದ ರಿಜಿಸ್ಟರ್, ಇದೆಲ್ಲ ಕೇಂದ್ರ ಕಚೇರಿ ಬರಲೇಬೇಕು. ಸೊ ಆಟೋಮೆಟಿಕ್ ಅನುದಾನ ಬಂದೇ ಬರ್ತದೆ. ಸಲಹೆ ಕೊಟ್ಟು ನಾವು ಅದನ್ನು ಸೊ ನಿಮ್ಮ ತನ್ನಿಂತಾನೇ ಎಲ್ಲವೂ ಕೂಡ ಅಭಿವೃದ್ಧಿ ಆಗುವಂಥ ವಿಚಾರ ಇವತ್ತು ಆಗ್ತದೆ, ಜನರಿಗೆ ಕೂಡ ಪ್ರಯೋಜನ ಆಗ್ತದೆ. ಮೂರನೇದು ನನಗೆ ದೊಡ್ಡ ಇದು ಯಾಕೆ ನನಗೆ ಪ್ರೇರಣೆ ಕೊಟ್ಟಿಂತ ಇಲ್ಲಿ ಹೇಳಿದರೆ, ನಾವು ಕಳೆದ ಸಲ ಇಷ್ಟೆಲ್ಲ ನಾವು ಕೆಲಸ ಮಾಡೋ ಸಂದರ್ಭದಲ್ಲಿ ಕೆಲವರು ಪ್ರತಿಪಕ್ಷದವರು ಗೊತ್ತಿಲ್ಲ, ಇಲ್ಲಿ ತಾಲೂಕು ಕ್ರೀಡಾಂಗಣ ಇಲ್ಲ, ಇಲ್ಲಿ ತಾಲೂಕು ಫೈರ್ ಸರ್ವಿಸ್ ಇಲ್ಲ, ಇಲ್ಲಿ ತಾಲೂಕು ಸ್ವಿಮ್ಮಿಂಗ್ ಪೂಲ್ ಇಲ್ಲ. ಇದು ತಾಲೂಕಲ್ಲಿ ಇದುವರೆ ಉಳ್ಳಾಲ ಗ್ರಾಮವಾಗಿತ್ತು, ಹೋಬಳಿ ಮಟ್ಟ. ಅದು ಬಹುಶಃ ಜನರಿಗೆ ಇವತ್ತು ದಿಕ್ಕು ತಪ್ಪಿಸುವಂಥ ಪರಿಸ್ಥಿತಿ. ಆಗಲೇ ತೀರ್ಮಾನ ಮಾಡಿದ್ದೆ, ಇದೊಂದು ತಾಲೂಕನ್ನು ಮಾಡಿ ಎಲ್ಲ ವ್ಯವಸ್ಥೆ ಇಲ್ಲಿಗೆ ತರಬೇಕಂದ್ರೆ. ಸೊ
ಒಂದು ತಾಲೂಕು ಘೋಷಣೆಯಾಗಬೇಕಾದರೆ 10 ಲಕ್ಷ ಜನಸಂಖ್ಯೆ ಅಗತ್ಯ. ಉಳ್ಳಾಲ ನಗರಸಭಾ ವ್ಯಾಪ್ತಿಯಲ್ಲಿ 1.5 ಲಕ್ಷ ಜನಸಂಖ್ಯೆ ಇದ್ದು, ಇತರ ಗ್ರಾಮಗಳನ್ನು ಸೇರಿಸಿದಾಗ 4 ಲಕ್ಷದಷ್ಟು ಜನಸಂಖ್ಯೆ ಆಗುತ್ತದೆ. ತಾಲೂಕು ಘೋಷಣೆಗೆ ಇದು ಸಾಕಾಗದ ಕಾರಣ ಬಂಟ್ವಾಳದ ಕೆಲವು ಗ್ರಾಮಗಳನ್ನು ಸೇರಿಸಲಾಗಿದೆ. ಅದರಂತೆ ನರಿಂಗಾನ, ಬಾಳೆಪುಣಿ, ಕುರ್ನಾಡು, ಇರಾ, ಪಜೀರ್, ಚೇಳೂರು, ಸಜಿಪ ಗ್ರಾಮಗಳು ಉಳ್ಳಾಲ ವ್ಯಾಪ್ತಿಗೆ ಒಳಪಡಲಿದೆ. ಈ ಬಗ್ಗೆ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸಂತೋಷ್ ಕುಮಾರ್ ರೈ ಬೋಳಿಯಾರು, ಅಸೈಗೋಳಿ ಅಥವಾ ಮುಡಿಪಿನಲ್ಲಿ ತಾಲೂಕು ಆಫೀಸ್ ಆದಾಗ ಮಾತ್ರ ಇಲ್ಲಿಯ ಜನರಿಗೆ ಅನುಕೂಲವಾಗುತ್ತದೆ ಎಂದರು.
ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಉಳ್ಳಾಲ ತಾಲೂಕು ಆಗ್ತದೆಂಬ ವಿಷಯವನ್ನು ಕೇಳಿ ನಾನು ಕೂಡ ಸಂತೋಷ ಪಡ್ತೇನೆ. ಆದರೆ ಉಳ್ಳಾಲ ತಾಲೂಕು ಆಗುವಾಗ ಕೆಲವೊಂದು ಗ್ರಾಮದ ಬಗ್ಗೆ ಜಾಸ್ತಿ ಗಮನವನ್ನು ಕೊಟ್ಟು ಅದರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ನಾವು ಈ ಕಡೆಯಲ್ಲಿ ಕುರ್ನಾಡು ಶಕ್ತಿ ಕೇಂದ್ರ, ಕುರ್ನಾಡು ಜಿಲ್ಲಾ ಪಂಚಾಯತ್, ನರಿಂಗಾನ, ಬಾಲೆಪುಣಿ, ಕೈರಂಗಲ, ಅದರ ಒಟ್ಟಿಗೆ ಈರಾ, ಪಜೀರ್, ಕುರ್ನಾಡು, ಚೇಲೂರು, ಸಜಿಪಪಡು, ಸಜಿಪನಡು, ಬೋಲಿಯಾರು, ಈ ಇಷ್ಟು ಗ್ರಾಮ. ಬೋಲಿಯಾರು ಒಂದು Mangalore ತಾಲೂಕಿಗೆ ಬರ್ತದೆ. ಬಾಕಿ 9 ಗ್ರಾಮ ಕೂಡ ಇದು ಬಂಟ್ವಾಳ ತಾಲೂಕಿಗೆ ಬರ್ತದೆ. ಈವಾಗ ಉಳ್ಳಾಲ ತಾಲೂಕು ಆಗುವುದಾದರೆ ನಾವು ನೇರವಾಗಿ ಸಂಬಂಧಪಟ್ಟಂಥ ಹಿರಿಯ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗೆ ನೇರವಾಗಿ ನಾನು ಹೇಳ್ತೇನೆ, ಅದು ಮುಡಿಪು ಪರಿಸರದಲ್ಲಿ ಆಗಬೇಕು. ಅದು ಅಲ್ಲದೆ ಆಗುವುದಿಲ್ಲ ಅಂದರೆ ಕೋನಾಜೆಯಲ್ಲಿ ಆಗಬೇಕು. ಯಾಕಂದರೆ ಇಡೀ ಉಳ್ಳಾಲಕ್ಕೆ ಸೆಂಟರ್ ಕೊಣಾಜೆ ಅಥವಾ ಮುಡಿಪು.
ಏನೋ ಉಳ್ಳಾಲ ಅಥವಾ ಸೋಮೇಶ್ವರ ಒಂದು ಬದಿಯಲ್ಲಿ ಮಾಡಿದರೆ ಎಲ್ಲ ಗ್ರಾಮಗಳಿಗೂ ಕೂಡ ಅತ್ಯಂತ ದೊಡ್ಡ ಸಮಸ್ಯೆ ಆಗ್ತದೆ. ಎರಡೆರಡು ಬಸ್ಸು, ಮೂರು ಮೂರು ಬಸ್ಸು ಚೇಂಜ್ ಮಾಡಿ ಬರಬೇಕಾಗ್ತದೆ. ಅದು ಆಗಲಿಕ್ಕೆ ಸಾಧ್ಯ ಇಲ್ಲ. ಇರದಿಂದ ಬರುವುದಾದರೂ ತೊಕ್ಕೊಟ್ಟಲ್ಲಿ ಇಳಿಬೇಕು, ಮತ್ತೊಂದು ಬಸ್ಸಲ್ಲಿ ಹೋಗಬೇಕು. ಸಜಿಪ ನಡುವಲ್ಲಿ ಬಂದು ಮುಡಿಪಲ್ಲಿ ಇಳಿಬೇಕು, ಪುನಃ ಮತ್ತೊಂದು ಬಸ್ಸಲ್ಲಿ ಹೋಗಿ ಉಳ್ಳಾಲಕ್ಕೆ ಹೋಗಬೇಕು. ಇದೆಲ್ಲ ಆಗುವ ಹೋಗುವ ಕೆಲಸ ಅಲ್ಲ. ನಾನು ನೇರವಾಗಿ ಹೇಳ್ತಾ ಇದ್ದೇನೆ, ಮುಡಿಪಲ್ಲಿ ಅತ್ಯಂತ ಸುಂದರವಾದ ಸ್ಥಳ ಇದೆ. ಅತ್ಯಂತ ಸುಂದರವಾದ ತಾಲೂಕಿಗೆ ಬೇಕಾದ ವ್ಯವಸ್ಥಿತ ರೀತಿಯ ನೀರು, ಅದರೊಟ್ಟಿಗೆ ಲೆವೆಲಾದ ಜಾಗೆ, ಅತ್ಯುತ್ತಮವಾದ ಸರ್ಕಾರಿ ಜಾಗೆ ಉಂಟು. ಅದು ಕುರ್ನಾಡು ಪಂಚಾಯತ್ನ ಥ್ರೂ ಬೇಕಾದಾಗ ನಾವು ಅವರಿಗೆ ತೋರಿಸ್ತೇವೆ. ಅದು ಅಲ್ಲಿಯೇ ಆಗಬೇಕೆಂಬ ಒತ್ತಾಯ. ಅದು ಅಲ್ಲದಿದ್ದರೆ Mangalore ವಿಶ್ವವಿದ್ಯಾನಿಲಯದ ಹತ್ತಿರ ಸರ್ಕಾರಿ ಜಾಗೆ ಬೇಕಾದಷ್ಟು ಇದೆ. ಒಂದು ವೇಳೆ ಕೋನಾಜೆಯಿಂದ ಆಗುವುದಾದರೆ ಅದು ಸೋಮೇಶ್ವರಕ್ಕೂ ಹತ್ತಿರ, ಉಳ್ಳಾಲಕ್ಕೂ ಹತ್ತಿರ, ಈ ಕಡೆಯಿಂದ ಈರಕ್ಕೂ ಹತ್ತಿರ. ಈಗ ನರಿಂಗಾನದ ಬರುವವರು ಉಳ್ಳಾಲದಿಂದ ಇಳಿದು ಉಳ್ಳಾಲದಿಂದ ಕಡೆ ಹೋಗ್ತದೆ. ಈಗ ಬಂಟ್ವಾಳಕ್ಕೆ ಹೋಗೋದಾದರೆ ನರಿಂಗಾನ ನೇರವಾಗಿ ಬಂಟ್ವಾಳಕ್ಕೆ, ಪಜೀರಿಂದ ಹೋಗಿದ್ರೆ ನೇರವಾಗಿ ಬಂಟ್ವಾಳಕ್ಕೆ, ಸಜಿಪ ನಡು ನೇರವಾಗಿ ಬಂಟ್ವಾಳಕ್ಕೆ, ಈರಾ ನೇರವಾಗಿ ಬಂಟ್ವಾಳ, ಕೇವಲ 9-10 ಕಿಲೋಮೀಟರ್ ನಮಗೆ ಡಿಸ್ಟೆನ್ಸ್ ಇರುವುದು. ಅದರ ಒಟ್ಟಿಗೆ ನಾನು ಇವತ್ತಿನ ಪೇಪರ್.
ಉಳ್ಳಾಲ ತಾಲೂಕು ಆಗುವ ಬಗ್ಗೆ ಸಣ್ಣ ಮಟ್ಟದ ವದಂತಿ ಇತ್ತಾದರೂ ಸಚಿವರು ಎಲ್ಲೂ ಬಹಿರಂಗ ಹೇಳಿಕೆ ನೀಡದೆ ಗೌಪ್ಯತೆ ಕಾಯ್ದುಕೊಳ್ಳುವ ಮೂಲಕ ವಿರೋಧ ಬರದಂತೆ ನೋಡಿಕೊಂಡರು. ಉಳ್ಳಾಲ ತಾಲೂಕು ಘೋಷಣೆ ಬಗ್ಗೆ ಇತ್ತೀಚೆಗೆ ಐವನ್ ಡಿಸೋಜ್ ಅವರ ಸುದ್ದಿಗೋಷ್ಠಿಯ ಸಂದರ್ಭ ಪತ್ರಕರ್ತರು ಕೇಳಿದಾಗ ಈ ಬಗ್ಗೆ ನನಗೆ ಗೊತ್ತೇ ಇಲ್ಲ ಎಂದಿದ್ದರು ಸಚಿವರು. ಇದೀಗ ಹೊಸ ತಾಲೂಕು ಪಡೆಯುವ ನಿಟ್ಟಿನಲ್ಲಿ ಯಶಸ್ವಿಯಾಗಿರುವ ಖಾದರ್ ಮುಂದೆ ಹಲವು ಯೋಜನೆಗಳನ್ನು ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಇರುವ ಉಳ್ಳಾಲ ನಗರಸಭೆ, ಕೋಟೆಕಾರು ಪಟ್ಟಣ ಪಂಚಾಯತ್, ಘೋಷಣೆಯಾಗಿರುವ ಸೋಮೇಶ್ವರ ಪುರಸಭೆ ಜೊತೆ ಬೆಳ್ಮ ಮತ್ತು ತಲಪಾಡಿ ಗ್ರಾಮಗಳನ್ನು ಒಂದೇ ಸೂರಿನಡಿಗೆ ತಂದು ನಗರ ಪಾಲಿಕೆಯನ್ನಾಗಿ ರೂಪುಗೊಳಿಸುವ ಯೋಜನೆ ಹೊಂದಿದ್ದಾರೆ ಎನ್ನಲಾಗುತ್ತಿದೆ.